ಪೋಸ್ಟರ್ ವಾರ್ ಶುರುವಾಯಿತು ಇವತ್ತು. PCM ಆದಮೇಲೆ ಈ ಥರದ ಪೋಸ್ಟರ್ಗಳು ನಾವು ಇವಾಗಲೇ ನೋಡಿದ್ದು. ರಾಮಾಚಾರಿ ಅವರೇ, ರವಿ ಅವ್ರ ಮುಂದೆ, ಸುನಿಲ್ ಮುಂದೆ, ಅಥವಾ ವಿಜೇಂದ್ರ ಅವ್ರ ಮುಂದೆ ಈ ಥರದ ಪೋಸ್ಟರ್ನ ನಾವು ನೋಡಿದ್ವಲ್ವಾ? ಅಷ್ಟಕ್ಕೆ ನೀವು ತಂಡ ಹೊಡೆದೋಗ್ಬಿಟ್ರ ನೀವು BJPಯವರು?
ತಂಡ ಏನು ಹೊಡೆದೋಗಿಲ್ಲ, ಈಗ ಅದಕ್ಕೆ ಏನು ಸುಸ್ತಾಗಿಲ್ಲ.
ಹಾಂ, ಸುಸ್ತಾಗ್ಬಿಟ್ರಿ ನೀವು.
ಇವತ್ತು ಆತಂದು ಜಾಮೀನ್ ಮೇಲೆ ಬಿಡುಗಡೆ ಆಗಿದ್ದಾರೆ.
ಹ್ಞೂ
ಇದೇನಿದು ಕಾನೂನು ವಿರುದ್ಧವಾಗಿರುವಂಥದ್ದು.
ಹ್ಞೂ
ಇದ್ರ ಬಗ್ಗೆ FIRಗಳು ಹಾಕಬೇಕು.
ಓಕೆ.
ಈಗಾಗಲೇ ಚರ್ಚೆ ಆಗ್ತಾ ಇದೆ.
ಹ್ಞೂ
FIR ಹಾಕಿದೇನೆ ಯಾರ್ಯಾರು ಯಾರು ಈ ರೀತಿ ಇವಾಗ ಸೈಬರ್ ಕ್ರೈಮ್ ಅಪರಾಧ ಇದು, ಅವರು ಕಾನೂನನ್ನು ಎದುರಿಸ್ಬೇಕಾಗತ್ತೆ.
ಓಕೆ. ಹ್ಞೂ
ಅವರು ಮುಖ್ಯಮಂತ್ರಿ ಆಗಿರಲಿ, ಗೃಹ ಸಚಿವರಾಗಿರಲಿ, DK Shivakumar ಆಗಿರಲಿ, ಸೋನಿಯಾ ಗಾಂಧಿ ಆಗಿರಲಿ, ಇದನ್ನ ನ್ಯಾಯಾಲಯದ ಮುಂದೆ ತಗೊಂಡೋಗುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಅದಕ್ಕೆ ಕಾಲ ಉತ್ತರ ಕೊಡ್ತದೆ. ಕಾನೂನು ಏನಿದೆ, ಈಗಾಗಲೇ ನಮ್ಮ ಕಾನೂನು ಟೀಮು ವರ್ಕ್ ಮಾಡ್ತಾ ಇದೆ.
ಹ್ಞೂ
ಈ ರೀತಿ ಮಾಡಿರೋದು ಯಾರು, ಹೆಂಗೆ, ಯಾರು ಪೋಸ್ಟ್ ಮಾಡಿದ್ರು ಏನು ಅಂತ ತನಿಖೆ ಆಗಬೇಕು.
ಹ್ಞೂ ಹ್ಞೂ
ತನಿಖೆ ಇವ್ರು ಮಾಡಲಿಲ್ಲ ಅಂತಂದ್ರೂ ನ್ಯಾಯಾಲಯದ ಮುಂದೆ ನಾವು ಒಂದು ನಂಬಿಕೆ ಇದೆ, ಹೋರಾಟ ಮಾಡಿಸ್ತೀವಿ ನಾವು.
ಹ್ಞೂ ನನಗೆ ಈ ನ್ಯಾಯಾಲಯ ಅಂತ ಬಂದಾಗ ನ್ಯಾಯಾಲಯದ ವಿಚಾರವನ್ನು ಕೂಡ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಮೂಗಿನ ನೇರಕ್ಕೆ ಮಾತಾಡೋಕ್ಕೆ ಶುರು ಮಾಡಿಬಿಟ್ವಾ ಅಂತ ನೋಡಿ.
ತಂಡ ಏನು ಹೊಡೆದಿಲ್ಲ. ಹಾಂ,
ಇವತ್ತು ಬೇಲ್ ಸಿಕ್ತಪ್ಪ ಯಾರಿಗೆ? ಶ್ರೀಕಾಂತ್ ಪೂಜಾರಿ ಅವರಿಗೆ ಬೇಲ್ ಕೊಟ್ಟಿದ್ದು ಸಿದ್ದರಾಮಯ್ಯನವರ ನ್ಯಾಯಾಧೀಶರ
ನ್ಯಾಯಾಧೀಶರೇ ಬೇಲ್ ಕೊಡೋದು ಹೌದು,
ಅಲ್ವಾ? ಕರೆದಿದ್ದಿದ್ದು ಯಾರನ್ನ ಕೇಸ್ಗೆ? ಅವ್ರನ್ನ ಈ ಕೇಸ್ಗೆ ಬಂದು ಹಾಜರಾಗಬೇಕು ನೀವು ಅಂತ ಕರೆದಿದ್ದು ಯಾರು ಕರೆದಿದ್ದು?
ಶ್ರೀಕಾಂತ್ ಪೂಜಾರಿನ.
ಕೋರ್ಟ್ ಸಿದ್ದರಾಮಯ್ಯ ಕರೆದಿಲ್ಲ.
ಕೋರ್ಟ್ ಕರೆದಿದ್ದಲ್ವೇ?
ಆದ್ರೆ ಕೋರ್ಟ್ ಕರಿಯಂಗೆ ಮಾಡಿದ್ದು ಸಿದ್ದರಾಮಯ್ಯ.
ಅಲ್ರಿ, ಒಳ್ಳೆ ಕತೆ ಆಯ್ತಲ್ರಿ ರಾಮಾಚಾರಿ ಅವರೇ.
ಕೋರ್ಟ್ ಕರಿಯಂಗೆ ಕೋರ್ಟ್ನ ಮಿಸ್ಲೀಡ್ ಮಾಡಿದ್ದು ಸಿದ್ದರಾಮಯ್ಯ.
ಅಯ್ಯೋ ನೋಡಿ, ಇದೆ ಇದೆ ಅಲ್ರಿ, ಹೆಂಗ್ ಅಲ್ರಿ, ಸಿದ್ದರಾಮಯ್ಯ ಬೇಲ್ ಕೊಟ್ರಾ?
ಕೋರ್ಟ್ ಏನು ಎದ್ದು ಹೋಗೋದಕ್ಕಾಗಲ್ಲ. Siddaramaiah is a government sir.
ನಾನು ನೋಡಿ, ನೀವು ನಾನು ಇದೇ ಪ್ರಶ್ನೆ ಕೇಳೋದು ನಾನು Ramachari, I specifically I am asking one question to you.
Siddaramaiah is a government. Sir, ನಾವು ತಮ್ಮ ಪ್ರಶ್ನೆಗೆ ಉತ್ತರ ಹೇಳ್ತೀನಿ ಸರ್, ಕರೆಕ್ಟ್ ಪ್ರಶ್ನೆ.
ನೋಡಿ, ಬೇಲ್ ಸಿದ್ದರಾಮಯ್ಯನವ್ರು ಕೊಟ್ರಾ ಇವತ್ತು?
ಅಲ್ಲ ಸಿದ್ದರಾಮಯ್ಯ ಅಲ್ಲ, ಶ್ರೀಕಾಂತ್ ಪೂಜಾರಿ ಹಿಡ್ಕೊಂಡೋಗಿದ್ದು ಕೋರ್ಟ್ ಮುಂದೆ ಬಿಟ್ಟಿದ್ದು ಅಲ್ಲ, ಅಲ್ಲ ಕೋರ್ಟ್ ಮುಂದೆ ಇಟ್ಕೊಂಡೋಗಿ ಬಿಟ್ಟಿದ್ದು ಸಿದ್ದರಾಮಯ್ಯ.
ಪರಮೇಶ್ವರ್ ಅವ್ರು ಬೇಲ್ ಕೊಟ್ರಾ? Police station inspector bail ಕೊಟ್ರಾ? ಬೇಲ್ ಕೊಟ್ರೆ ಕೋರ್ಟ್ ಕೊಟ್ರು ಅಂತೀರಿ, ಅರೆಸ್ಟ್ ಮಾಡ್ಕೊಂಡು ಹೋದ್ರೆ ಸಿದ್ದರಾಮಯ್ಯ ಅರೆಸ್ಟ್ ಮಾಡಿಸ್ಬಿಟ್ರು ಅಂತೀರಿ.
ಸಿದ್ದರಾಮಯ್ಯ
ಯಾವ ಕತೆ ಇದು?
ಅರೆಸ್ಟ್ ಮಾಡಿಸುವಂಥದ್ದು ಬೇಲ್ ಕೊಡೋದು ಮಾತ್ರ ನ್ಯಾಯಾಂಗ ಸರ್.
ಆಯ್ತು ಸರ್, ಆಯಿತು
ಅರೆಸ್ಟ್ ಮಾಡೋದು, ಎಳ್ಕೊಂಡೋಗೋದು ಸಿದ್ದರಾಮಯ್ಯ, congress ಸರ್ಕಾರ ಸರ್.
ಸರ್. ಇಲ್ಲಿ ಕೋರ್ಟ್ ಇದೆ. ಒಂದು ನಿಮಿಷ,
ನೋಡಿ
ಸರ್ಕಾರ
ರಾಮಾಚಾರ್ಯ ಅವರೇ,
ನೋಡಿ,
ಈ ರೀತಿ
government.
ಇದು
ಮಾತಾಡಬೇಡಿ
CM is a
Ramachari ಅವರು,
ಒಪ್ಕೊಳ್ಳೋಂತ ಅಲ್ಲ.
minister,
ಒಂದು ನಿಮಿಷ,
ನೋಡಿ,
ನೋ ರಾಮಾಚಾರಿ
CM is a minister, CM is a minister,
ತಪ್ಪು ಮಾಹಿತಿ ಕೊಡಬೇಡಿ ಅದೆಲ್ಲ.
ಅವರೇ, ರಾಜ್ಯದ ಜನ ನೋಡ್ತಾ
ರಾಮಾಚಾರ್ಯ ಅವರೇ, ಒಂದು
ನೋಡಿ ಅವರು
ಇದ್ದಾರೆ.
is the head of the state.
ಇಷ್ಟೇ ಎಂಜಿನ್, ಒಂದು ನಿಮಿಷ
No ನೋ, ಇದನ್ನ ಒಪ್ಕೊಳ್ಳೋದಿಲ್ಲ ನಾವು
No, ಹೆಂಗ್ ಮಾತಾಡ್ತೀರಾ ನೀವು?
ಮಾಂತೇಶ್, ಒಂದು ನಿಮಿಷ ಇರಿ, ಒಂದೇ ಒಂದು ನಿಮಿಷ ಇರಿ, ಒಂದೇ ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸರ್. ಇಲ್ಲ ಸರ್, ರಾಜ್ಯದ ಜನ ನೋಡ್ತಾ ಇದ್ದಾರೆ, ಅರ್ಥ
ಹೆಂಗಿಲ್ಲ ಸರ್ಕಾರ? ನೀವ್ ಹೇಳ್ಬಿಡಿ
ಮಾಂತೇಶ್ ಮಾಂತೇಶ್ ಮಾಂತೇಶ್
ತಪ್ಪು ಮಾಹಿತಿ ಕೊಡ್ತಾ
ಆಗಲ್ಲ ನಿಮ್ಗೆ. ಒಬ್ರು
ಮುಖ್ಯಮಂತ್ರಿಗೆ
ಇದ್ದಾರೆ.
ಹಿರಿಯರಿದ್ದೀರಿ,
ಮಾಂತೇಶ್,
ಜವಾಬ್ದಾರಿ ಇಲ್ಲ ಅಂತ.
ಮಾತನಾಡೋ ನೀತಿನ ನಿಮ್ಮದು?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನೋ ನೋ ನೋ, ನಾನು
ಮಾಂತೇಶ್ ಅವರೇ, ಮಾಂತೇಶ್
ನೋ,
ಕರೆಕ್ಟ್ ಆಗಿ ಹೇಳ್ತಿದ್ದೀನಿ.
ಅವರೇ, ಮಾಂತೇಶ್ ಅವರೇ, ಒಂದು ನಿಮಿಷ, ಒಂದು ನಿಮಿಷ.
ಏನ್ ಸರ್ ಇದು?
ನೋಡಿ ಸರ್, ನನಗಿರೋ ನಾಲೆಡ್ಜಲ್ಲಿ ಅಕಸ್ಮಾತ್ ಕರ್ನಾಟಕದ ಇದನ್ನು ಯಾರೇ ಈ ಶೋ ನೋಡ್ತಾ ಇದ್ರು ಕೂಡ ಅಕಸ್ಮಾತ್ ನಾನು ತಪ್ಪು ಹೇಳಿದ್ರೆ ನಾನು ಕರೆಕ್ಟ್ ಮಾಡಿ, ದಯವಿಟ್ಟು ನನ್ನ ರಿಕ್ವೆಸ್ಟ್ ಇದು. ನೋಡಿ ಸರ್, ಇದೊಂದು ವ್ಯವಸ್ಥೆ, ಒಂದು ಮೆಕ್ಯಾನಿಸಮ್, ಒಂದು ಸಿಸ್ಟಮ್ ಇದು. ಒಂದು ಕಡೆ ಕೋರ್ಟ್ ಇರುತ್ತೆ, ಒಂದು ಕಡೆ ಪೊಲೀಸ್ ಠಾಣೆ ಇರುತ್ತೆ ಸರ್, ಒಂದು ಕಡೆ ಪ್ರಕರಣಗಳಿರ್ತವೆ, ನಿಜ ಅಲ್ವಾ ಸರ್? ಕೋರ್ಟ್ ಕಾಲ್ ಮಾಡಿದಾಗ ಕೋರ್ಟ್ ಮುಂದೆ ಒಬ್ಬ ಆರೋಪಿಯನ್ನು ಹಾಜರುಪಡಿಸುವ ಜವಾಬ್ದಾರಿ ಹೋಮ್ ಮಿನಿಸ್ಟರ್ದ, ಸಿದ್ದರಾಮಯ್ಯನವ್ರದ, ನ್ಯಾಯಾಧೀಶರದೇನಾ ಅಥವಾ ಪೊಲೀಸ್ದ? Simple simple.
ಹೇಳ್ತೀನಿ.
ಇದಕ್ಕೆ ಆನ್ಸರ್ ಮಾಡಿ ಸಾಕು ಫಸ್ಟು.
ಹೇಳಿ ಹೇಳಿ ಹೇಳಿ.
ಒಂದು ನಿಮಿಷ, ನಾನು ಒಂದು ನಿಮಿಷ ಅವಕಾಶ ಕೊಟ್ರೆ ನಿಮ್ ಹೇಳಿ ಸರ್.
ಸಿಂಪಲ್. ನೀವು ಕೇಳಿಸ್ಕೊಳ್ಳಲ್ಲ ಸರ್, ನೀವು ಹಾಂ, ಸಿಂಪಲ್ ಸರ್.
ಆಯ್ತು ಸರ್, ಕೇಳಿ ಸರ್.
ನೋಡಿ, ಕೋರ್ಟ್ ಇದೆ ಸರ್, ಕೋರ್ಟ್ ಮುಂದೆ ಒಬ್ಬ ಆರೋಪಿನ ಹಾಜರುಪಡಿಸ್ಬೇಕು.
ಓಕೆ ಓಕೆ,
ಆ ಹಾಜರುಪಡಿಸೋ ಕೆಲಸ ಯಾರ್ದು ಸರ್?
ನಿಮಗೆ ಒಂದು ವಿಷಯ ಹೇಳ್ತೀನಿ ಕೇಳಿ. ಇಲ್ಲಿ ಭಾರಿ ಸೂಕ್ಷ್ಮವಾದ ಒಂದು ಎಳೆ ಐತೆ, ಆಯ್ತಾ?
ಓಕೆ.
ಆರೋಪಿನ ಏನು ಪ್ರೊಡ್ಯೂಸ್ ಮಾಡುವಂಥದ್ದು ಕಾರ್ಯಾಂಗದ ಕೆಲಸ.
ಹ್ಞೂ
ಕಾರ್ಯಾಂಗ ಅಂತಂದ್ರೆ ಕಾರ್ಯಾಂಗದ ಹೆಡ್ ಯಾರು? ಮುಖ್ಯಮಂತ್ರಿಗಳು.
ಹ್ಞೂ
ಅವರು ಇಷ್ಟ ಬಂದಂಗೆ ಬೇಕಾದ್ರೆ ಹಾಜರು ಪಡಿಸ್ಬೋದು, ಅವ್ನು ನೀನು ತಪ್ಸ್ಕೊಂಡು ಹೋಗಪ್ಪ ಅಂತಾನು ಹೇಳ್ಬೋದು, ಆಂಟಿಸಿಪೇಟರಿ ಬೇಲ್ ತಗೋ ಮಾಡೋ ಅಂತಾನು ಹೇಳ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು ಕಾರ್ಯಾಂಗಕ್ಕೆ.
ಹ್ಞೂ ಹ್ಞೂ ಸೊ ನ್ಯಾಯಾಂಗ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತದೆ, ನ್ಯಾಯಾಂಗ ನಡೆದೋಗ್ಬಿಡ್ಲಿ
ಅಲ್ಲ, ನ್ಯಾಯಾಂಗ ಬರೀ ಆದೇಶ ಅಷ್ಟೇ ಮಾಡ್ತದೆ ಅಷ್ಟೇ, ಬೇರೆ ಏನು
ಸರ್ ಸರ್ ಬಿಡಿ ಸರ್.
ನಡೆದೋಗ್ಬಿಡ್ಲಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿರ್ತದೆ.
ಮಾಡೋಕ್ಕಾಗಲ್ಲ.
ಸರ್ ಮತ್ತೆ ಅವ್ರು ತಮ್ಮ ಮೇಲೆ
ಇವತ್ತು ಒಂದು ವಿಷಯ ಹೇಳ್ತೀನಿ ಕೇಳಿ,
ಇಲ್ಲ, ಮತ್ತೆ
ಮಾತಾಡ್ತಾರೆ ಸರ್.
ಓ
ಬರೀ ನ್ಯಾಯಾಂಗ
ತಪ್ಪು ತಪ್ಪು ಸರ್.
ಅದು ಅಲ್ಲ ಸರ್,
ಆದೇಶ
ಸರ್,
ಅವ್ರು
ಮಾಡ್ತದೆ,
ಸರ್, ಅದು ಬಿಡಿ ಅದು.
ನಾನು ನೋಡಿ
ಜಡ್ಜ್ ಹೋಗಿ
ಮಾತು ಸರಿ ಅಲ್ಲ ಸರ್.
ಸರ್, ನೋಡಿ, ಅಟ್ಲೀಸ್ಟ್ ಫಾರ್
ಸರ್ ಸಂವಿಧಾನಬದ್ಧವಾಗಿ ಇವತ್ತು ತಾವು ಇವತ್ತು ಯಾರೇ
ಅವ್ರು ಅದನ್ನೇ ಹೇಳ್ತಾರೆ.
ಅಲ್ಲ,
ನೀವು ಅರಿವು
ನೋಡ್ತಾ ಇದ್ರು ಅಕಸ್ಮಾತ್
ಒಬ್ಬ ಕರಸೇವಕರ ಬಗ್ಗೆ ಮಾತಾಡ್ತಾರಲ್ಲ,
ಮಾಡ್ಕೋಬೇಕು ಸರ್.
ನಾನು ಸುಳ್ಳು ಹೇಳಕ್ಕಾಗಲ್ಲ
ಕರ್ನಾಟಕ ರಾಜ್ಯದ ಜನರು
ಕಾರ್ಯಗಳು ಕೆಲಸ
ಸರ್.
ಹಾಂ
ಮಾಡುತ್ತೆ,
ಕರಸೇವಕರು
ಈ ಪ್ರಕರಣಕ್ಕೋಸ್ಕರ
ಶಾಸಕಾಂಗ
ಕತೆ ಏನಾಗಿದೆ ಇವತ್ತು ಅದ್ರ ಬಗ್ಗೆ ಕೇಳಿ,
ನಾನು ಸುಳ್ಳು ಹೇಳಕ್ಕಾಗಲ್ಲ. ಒಂದ್ ನಿಮಿಷ, ಈ
ಹ್ಞೂ
ಅದ್ರ ಬಗ್ಗೆ ಕೇಳಿ.
ಪ್ರಕರಣಕ್ಕೋಸ್ಕರ ನನಗ್ ಬೇಕಾದಂಗೆ ನಾನು ತಿರ್ಚಿ ಮಾತಾಡಕ್ಕಾಗಲ್ಲ ಕಾನೂನನ್ನ.
ಹ್ಞೂ
ನ್ಯಾಯಾಧೀಶರು ಆದೇಶ ಅಷ್ಟೇ ಹೊರಡಿಸ್ತಾರೆ. ಅವ್ರು ಯಾರಿಗೆ ಸೂಚನೆ ಕೊಡ್ತಾರೆ ಅಂದ್ರೆ ಕಾರ್ಯಾಂಗಕ್ಕೆ ಸೂಚನೆ ಕೊಡ್ತಾರೆ.
ಹ್ಞೂ
ಇಂಥ ಆರೋಪಿಯನ್ನ ನೀವೇ ಕೇಸ್ ಹಾಕಿರೋದು, ಕೇಸ್ ಹಾಕಿರೋದು ಯಾರು?
ಹ್ಞೂ
ಕಾರ್ಯಾಂಗ. ನೀವು ಇಂಥ ಆರೋಪಿಯನ್ನ ನನ್ನ ಮುಂದೆ ನಿಲ್ಸಿದ್ರೆ ಇವ್ನು ಹಿಡ್ಕೊಂಬನ್ನಿ ಅಂತ ತಿರ್ಗಿ ಕಾರ್ಯಾಂಗ ಕೇಳ್ತದೆ.
ಹ್ಞೂ
ಆ ಕಾರ್ಯಾಂಗದ ಮುಖ್ಯಸ್ಥ ಮುಖ್ಯಮಂತ್ರಿ.
ಹ್ಞೂ
ಅದಕ್ಕೆ ನಾವ್ ಹೇಳ್ತಾ ಇರೋದು.
ಈ ಅರ್ಥ ಮಾಡ್ಕೊಡ್ರಿ.
ಇಷ್ಟು ವರ್ಷ ನಿಮ್ಮ ಮುಖ್ಯಮಂತ್ರಿಗಳು ಬಿಟ್ಟಿದ್ದಿದ್ದು ಇದಕ್ಕೇನೆ.
ಹಾಗಾದ್ರೆ ನಿಮ್ಮ ಮುಖ್ಯಮಂತ್ರಿಗಳು
ಅಲ್ಲ, ನಿಮ್ಮ
ಯಾವ್ದೋ
ತೆಗಿಬೇಕಾ?
ಮುಖ್ಯಮಂತ್ರಿ
ಇಷ್ಟು ವರ್ಷ
ಯಾರೇ ಇದ್ದಿದ್ರು
ಇದ್ದಾಗ ಏನ್ ಮಾಡ್ತಾ ಇದ್ರು?
Yes, I know sir. Sir ನಾ ಹೇಳ್ತೇನೆ,
ನಿಮ್ಮ
ಮುಗಿಸ್ಬಿಡ್ಬೇಕಿತ್ತು
ಇಲ್ಲ ಇಲ್ಲ, ಇದು ಹಾಗೆ ಇರ್ಬೇಕಿಲ್ಲ.
ಮುಖ್ಯಮಂತ್ರಿಗಳು ಇದೇ ಮಾಡಿದ್ದು. ಇಷ್ಟು ವರ್ಷ ಸದಾನಂದ ಗೌಡರು, ಶೆಟ್ಟರ್ರು, ಯಡಿಯೂರಪ್ಪನವರು,
ರಾಜ್ಯದ ಜನತೆ ನೋಡ್ತಾ ಇದ್ದಾರೆ, ನಾನು ಹೇಳ್ತೇನೆ,
ನೋಡಿ ಸರ್,
ಬೊಮ್ಮಾಯಿ ಇದು
ತಪ್ಪು ಬರ್ತಾವ
ಯಾರೇ
ಬಿಟ್ಟಿದ್ರು ಅವರು.
ಮಾಡ್ಬಾರ್ದು.
ಯಾರು ಶೆಟ್ಟರ್ ಇರ್ಬೋದು, ಯಾರೇ ಇದ್ರು
ಹಾಂ, ಸದಾನಂದ ಗೌಡರು
ಇರ್ಲಿಲ್ವಾ
ಕಾರ್ಯಾಂಗದ ಮುಖ್ಯಸ್ಥರು ಮುಖ್ಯಮಂತ್ರಿಗಳು.
ಅದೇ ಸ್ವಾಮಿ, ಅವ್ರು ಬಿಟ್ಬಿಟ್ಟಿದ್ರು, ಅವರು ನಿಮ್ಮನ್ನು ಸೇವ್ ಮಾಡ್ಕೊಂಡು.
ಅವ್ರು ಬಿಟ್ಟಿದ್ರು ಸಪ್ತಪ್ಪೆ, ಇವ್ರು ಅಲ್ಲ, ಅವ್ರು
ಹಾಂ,
ಸರ್?
ಬಿಟ್ಟಿದ್ರು ತಪ್ಪೆ, ಇವ್ರು
ಅಲ್ವಾ ಅಲ್ವಾ
ರಾಮಾಚಾರ್ಯ ಅವರೇ ಚಲೋ ಅಲ್ಲ.
ಬಿಟ್ಟಿದ್ರು ತಪ್ಪೆ.
ಅಲ್ವಾ ಹೇಳಿ, ಅವ್ರು ಬಿಟ್ಟಿದ್ರು ತಪ್ಪೇ ಅಂತ ಹೇಳಿ. ಸತೀಶ್ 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 ಸರ್, ಆಯ್ತು ಸರ್.
ಹೇಳ್ದೆ ಇನ್ನೇನು ಸರ್, ನಿಜ ಅಲ್ವಾ ಸರ್? ಇನ್ನೇನು ಹೇಳ್ಬೇಕು ಸರ್?
ಸತೀಶ್ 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 ನಂದು ನೋಡಿ ನೋಡಿ ಸತೀಶ್ ಸತೀಶ್
ಸತ್ಯ ಅಲ್ವಾ ಅದು? ಇವ್ರ ತರ ಹಂಗೆಲ್ಲ ತಿರ್ಚಿ ಮಾತಾಡಲ್ಲ ಸರ್ BJP
ನೋ no no
Satish ನಾನು
ಅವರು.
ನೋ, ಇಲ್ಲ
ಇಲ್ಲ ಇಲ್ಲ,
ನಾವೇನಿದ್ರು ದೇಶಕ್ಕೋಸ್ಕರ ಬದುಕೋರು.
ನೋಡಿ, ಈ ರಾಜ್ಯದ ನೋಡಿ, ನಿಮ್ಮ
ಒಂದು ನಿಮಿಷ ಒಂದು ನಿಮಿಷ ಸರ್, ರಮೇಶ್
ಸುಳ್ಳು ಹೇಳೋಂಥದ್ದು ಹೆಂಗಿದೆ
ಮುಖ್ಯಮಂತ್ರಿಗಳು ಆಡಿದ್ದಾರೆ.
ಮಾಂತೇಶ್ ಅವರು ಒಂದು ನಿಮಿಷ.
ನನಗೆ?
ಸತೀಶ್, ನನ್ನ ಇಡೀ ಪ್ರಶ್ನೆ ನೋಡಿ ಸರ್, ಈಗ ನಾಳೆ ನೋಡ್ತಿರ್ತಾರೆ ಮಕ್ಕಳು, ಪೌರನೀತಿ ಅಂತ ಒಂದು ಪಾಠ ಬರೋದು ನಮಗೆ 5ನೇ ಕ್ಲಾಸಿಂದ
ಹೌದು ಹೌದು, ಇದೆ ಸರ್ ಸಂವಿಧಾನದಲ್ಲಿ.
ಈಗ ಅದನ್ನು ಚೇಂಜ್ ಮಾಡ್ಬಿಟ್ರಲ್ಲ ಸರ್,
ಸ್ಟಾರ್ಟ್ ಆಗ್ತಿದ್ದು ಪೌರನೀತಿ ಅಂತೇಳಿ. ಆ
ನೀವು
ಎಲ್ಲಾನು ಮಾಡಾಕ್ಬಿಟ್ಟವ್ರೆ
ಪೌರನೀತಿಯಲ್ಲಿ
ಮಾಡಿದ್ರಿ
ಇವ್ರಿಗೆಲ್ಲ.
ಇವೆಲ್ಲ ಬರ್ತಾವೆ ಸರ್.
ಭಾರತೀಯ
ಸರಿ
ಈಗ ಎಲ್ಲಾನು ಬಾಬರ್
ಸಂವಿಧಾನವನ್ನ
ಮಾಡಿದಾರೆ ಬಿಡಿ ಅದು.
ಒಂದು
ಸರಿ
ನೀತಿ ಬರ್ತದೆ ಸರ್ ಈಗ.
ಕೇಳಿಸ್ಕೊಳ್ಳಲ್ಲ ಸರ್, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಒಂದು ನಿಮಿಷ.
ಮಾಡಿದವ್ರು ನಾವು, ಅಂಬೇಡ್ಕರ್ ಸಂವಿಧಾನದಲ್ಲಿ
ಹೇಳಿ ಸರ್, ಈಗ ಎಲ್ಲ
ಸತೀಶ್ ಅವರು,
ನಡೆಸ್ಕೊಂಡವ್ರು
ಬಾಬರ್ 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 ನೀತಿ ಬರುತ್ತೆ, ಪೌರ ನೀತಿ ಹೋಗಿ.
ಮಾಂತೇಶ್ ಅವರೇ ನೋಡಿ, ನನಗೆ ರಾಮಾಚಾರ್ಯರ ವಿಚಾರದಲ್ಲಿ ಒಂದು ವಿಚಾರ ಅಪ್ರಿಷಿಯೇಟ್ ಮಾಡ್ತೀನಿ ನಾನು.
ಏನೆಲ್ಲಿದೆ?
ಅವ್ರೇನು ಹೇಳಿದ್ರು ಸರ್, ಅವತ್ತಿಗೆ ಮುಖ್ಯಮಂತ್ರಿ ಅರೆಸ್ಟ್ ಮಾಡಿದ್ರು ಅದು ತಪ್ಪೇನೆ, ಅದೇನು ತಪ್ಪು, ಅದು ತಪ್ಪಲ್ಲ ಸರಿ ಅಂತ ನಾನು ಹೇಳ್ತಿಲ್ಲ ಅಂತ ಕೂಡ ನನ್ನ ಇಡೀ ಪ್ರಶ್ನೆ ಅಷ್ಟೇ ಇದ್ದದ್ದು. ನ್ಯಾಯಾಂಗ ಒಂದು ಆದೇಶ ಮಾಡಿದಾಗ ಕನ್ಸರ್ನ್ಡ್ ಪೊಲೀಸ್ ಆಫೀಸರ್, ಠಾಣಾಧಿಕಾರಿ ತನ್ನ ಸಬಾರ್ಡಿನೇಟ್ಸ್ ಕೇಳಿಕೊಂಡು ನೋಡಪ್ಪ ಅದು ಯಾರೋ ಪ್ರೊಡ್ಯೂಸ್ ಮಾಡಬೇಕಂತೆ ಮಾಡು ಅಂತ ಹೇಳ್ತಾರೆ. ಇದರಲ್ಲಿ ಗೃಹ ಇಲಾಖೆ ಹಸ್ತಕ್ಷೇಪ ಮಾಡಿಕೊಂಡು ಅವ್ನು ಬೇಕಾದ್ರೆ ಮುಂದೆ ನಿಲ್ಲಿಸಲೂಬಹುದು, ತಪ್ಪಿಸ್ಕೊಂಡು ಹೋಗಪ್ಪ ಅಂತ ಹೇಳಲೂಬಹುದು ಅಂತ. ಒಂದು ಕೇಸ್ನ ಬಗ್ಗೆ ನಮಗೆ ನಿಜಕ್ಕೂ ಈ ನೆಲಕ್ಕೆ ನ್ಯಾಯ ಕೊಡಬೇಕು, ಅವ್ನು ತಪ್ಪು ಮಾಡಿದ ಶಿಕ್ಷೆ ಆಗಲಿ, ತಪ್ಪು ಮಾಡದಿದ್ದರೆ ಪಾರಾಗಲಿ ಅಂತಿದ್ದರೆ ಎಷ್ಟೋ ಮುಖ್ಯಮಂತ್ರಿಗಳು ಬಂದು ಹೋಗಿದ್ದರು. ನ್ಯಾಯಾಲಯದ ಮುಂದೆ ಹಾಜರುಪಡಿಸೋದು ಮಾತ್ರ ನಮ್ಮ ಕೆಲಸ, ಡಿಸಿಷನ್ ಮಾಡೋಕ್ಕೆ ನಾವು ಯಾರೂ ಅಲ್ಲ. ಸಾಕ್ಷ್ಯಾಧಾರ ಚೆಕ್ ಮಾಡ್ಕೊಳ್ತಾರೆ, ಎಷ್ಟು ಎಂತೆಂಥ ಕೇಸ್ಗಳು ಸೂಕ್ತ ಸಾಕ್ಷ್ಯಾಧಾರ ಎಲ್ಲ CBI ಕೈ ಬಿಟ್ಬಿಟ್ವಿ ಸ್ವಾಮಿ, ಸಾಕ್ಷ್ಯಾಧಾರ ನಮ್ಗೆ ಸಿಕ್ಕಲಿಲ್ಲ ಅಂಥೇಳಿ ಖುಲಾಸೆ ಆಗ್ಬಿಡೋದು. ಬಟ್ ಇಲ್ಲಿ ವಿಪರೀತವೆನಿಸುವಷ್ಟು ರಾಜಕೀಯ ಹಸ್ತಕ್ಷೇಪ ಇಲ್ಲಿ ನಡೆದಿದೆಯಾ, ನಡೀತಾ ಇದೆಯಾ ಅಂತ ನನ್ನ ಕ್ವಶನ್.
ಅಲ್ಲ, ನಾನು ಆಗ್ಲೇ ಅದನ್ನು ಸ್ಪಷ್ಟಪಡಿಸ್ದೆ. ಮತ್ತೆ ಮತ್ತೆ ಅದನ್ನ ಅವರು ಮತ್ತೆ ಮತ್ತೆ ಅವರು ವಾದಗಳನ್ನ ಮಂಡಿಸ್ಬೇಕಾದ್ರೆ ಮತ್ತೆ ತಗೊಂಡೋಗ್ಬಿಟ್ಟು ಸಿದ್ದರಾಮಯ್ಯನವರು, ಯಾಕಂದ್ರೆ ನಾವೊಂದು ಚಾನೆಲ್ನಲ್ಲಿ ಕೂತ್ಕೊಂಡು ಒಂದು ಜವಾಬ್ದಾರಿಯುತವಾಗಿ ಮಾತಾಡಬೇಕಾಗ್ತದೆ.
ಹ್ಞೂ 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 ಹ್ಞೂ
ಯಾವುದೋ ಇದೇನು ಇಂಟರ್ನ್ಯಾಷನಲ್ ಕೇಸ್ ಅಲ್ಲ, ಅಟ್ಲೀಸ್ಟ್ ಸಿದ್ದರಾಮಯ್ಯನವ್ರು ಸೈನ್ ಹಾಕ್ಬಿಟ್ಟು ಕಳ್ಸೋದಕ್ಕೆ.
ಹ್ಞೂ ಹ್ಞೂ
ನೋಡಿ, ರಾಮ ಮಂದಿರದ ಟೈಮಲ್ಲಿ
ಇದು ಒಂದು ಸಾಮಾನ್ಯ ಕೇಸು. ಕೇಳಿ ಕೇಳಿ ಕೇಳಿ, ಒಂದ್
ಸರ್, out time, out time sir,
ತುಷ್ಟೀಕರಣ
ನಿಮಿಷ ಕೇಳಿ,
ನೋ ನೋ ಸರ್,
ರಾಜಕಾರಣ
ಔಟೇ
ಮಾತಾಡಿ,
ಮಾಡಬೇಕಾಗಿತ್ತು.
ನೀವು ಇಂಟರಪ್ಟ್ ಮಾಡಬೇಡಿ, ವಿಷಯ
ಮಾತಾಡ್ಬಿಡಿ, ಔಟ್
ತುಷ್ಟೀಕರಣ
ಗಂಭೀರವಾಗಿ ಕೂತ್ಕೊಳ್ಳಿ, ನೀವು
ಕೇಳ್ಕೊಳ್ಳಿ,
ರಾಜಕಾರಣ ಇದು
ಔಟೇ ಮಾತಾಡ್ಬಿಡಿ.
ಕೂತ್ಕೊಳ್ಳಿ,
ಸುಮ್ಮನೆ ಅಲ್ಲ ಅದು ಅರ್ಥ.
ಅಷ್ಟೇ.
ವಿಷಯ ಕನ್ವೆ ಆಗ್ಲಿ ಜನಗಳಿಗೆ. ನೀವು ನಮ್ಮ ಅಭಿಪ್ರಾಯನೂ
ಎಸ್ ಹೇಳಿ.
ಜನಗಳ ಕನ್ವೆ ಆಗ್ಲಿ ಅಂತ
ಇದೆ,
ಓಕೆ,
ಒಂದು ಸಮುದಾಯವನ್ನ
ನಿಮ್ಮ ಅಭಿಪ್ರಾಯ ಕೇಳಕ್ಕಲ್ಲ. ಆಯ್ತು, ಕೇಳಿದ್ದಾರೆ.
ಫೈನ್ ಸರ್, ಫೈನ್,
ಮೆಚ್ಚಕ್ಕೆ ಮಾಡಿರೋದು
ನೀವೆಲ್ಲ
ಆಯ್ತು ಸರ್.
ಸರ್.
ಸುಳ್ಳು ಸುಳ್ಳೇ ಹೇಳೋದ್ರಲ್ಲಿ ನಿಸ್ಸಿಮ್ರು.
ಓ ಸರ್, ಅವ್ರು ಮಾತಾಡ್ಬಿಡ್ಲಿ, ಮಾತಾಡ್ಬಿಡ್ಲಿ.
ಆಗ್ಲಿ ಸರ್, ಆಗ್ಲಿ.
ಇವಾಗ ನೋಡಿ, ಇವತ್ತು ಆ ಕೇಸನ್ನ ಇದು ತೆಗೆದಿದ್ದಾರೆ ಅಂದ್ರೆ ಇಷ್ಟು ಕೊಟ್ಟ ಮೇಲೆ ಅದನ್ನ ತಗೊಂಡೋಗಿ ಸರ್ಕಾರ ಇನ್ನೊಬ್ರ ಹೆಸರು ಮೇಲೆ
ನಿಮಗೂ ಬರ್ತೀನಿ ಸರ್, ಅವ್ರ ಟೈಮ್ ಇದು. ಹಾಂ, ಹ್ಞೂ. Bail ಕೊಟ್ಟಿದ್ದು ನ್ಯಾಯಾಧೀಶರು ಸರ್, ಅರೆಸ್ಟ್ ಮಾಡಿಸಿದ್ದು ಯಾರು ಹಂಗಾರೆ? ಅರೆಸ್ಟ್ ಮಾಡಿಸಿ ಸರ್ಕಾರನಾ?
ಹೌದು,
ಅಲ್ಲ
ಏಯ್
ಖಂಡಿತ ಕರೆಕ್ಟ್
ನೋಡಿ,
ಅಲ್ಲ ನೋಡಿ, ಇವಾಗ
ಬಿಡ್ರಿ, ನೀವೇನ್ ಅರ್ಥ
ಹಿಂಗೆ
ಅಲ್ಲೇ
ಮಾಡ್ಕೊಂಡಿದ್ದೀರಿ?
ಅಷ್ಟೇ ಸಿಂಪಲ್.
ಸರ್, ನೀವು ಕರೆಕ್ಟ್ ಆಗಿ ಹೇಳಿದ್ರಿ ಸರ್,
ಅದನ್ನೇ ಅವ್ರು ಹೇಳ್ತಾರೆ
ನೀವು
ಕರೆಕ್ಟ್.
Bail ಕೊಟ್ಟಿದ್ದು
ಅವಾಗ್ಲೇ ಅದನ್ನೇ
ಇದೇ
ಅರೆಸ್ಟ್
ಕೋರ್ಟ್ ಅಂದ್ರೆ
ಉಲ್ಟಾ ಆಯ್ತು.
ಮಾಡಿಸಿದ್ದು
ರಾಜಕಾರಣ ರೀ,
ಅರೆಸ್ಟ್ ಮಾಡಿಸಿದ್ದೆ.
ಸರ್ಕಾರ,
ಇದೇ ರಾಜಕೀಯ ಬೇಡ ಅನ್ನೋದು,
ಓಕೆ,
ನೋಡಿ,
Bail ಕೊಟ್ಟಿದ್ದು ನ್ಯಾಯಾಂಗ.
ಇದೇ ರಾಜಕೀಯ
ಓಕೆ,
ಆಯ್ತು
ಕರೆಕ್ಟ್ ಸರ್.
ಬೇಡ ಅನ್ನೋದು ರಾಮಾಚಾರ್ಯ ಅವರೇ.
ಓಕೆ.
ಇಲ್ಲ ಇಲ್ಲ ಸರ್, ಕರೆಕ್ಟ್ ಆಗಿ ಹೇಳಿದ್ರು.
ನೋಡಿ, ಇಲ್ಲಿ
ನಾ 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 ಇದೇ ರಾಜಕೀಯ ಅಂತ ಇರೋದು.
ಅಲ್ಲಲ್ಲ, ನ್ಯಾಯಾಲಯ ಸರ್, ಸರ್ ನನಗೆ ಗೊತ್ತಿರೋ ಪ್ರಕಾರ ಸರ್, ಸತೀಶ್ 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 ನನಗೆ ಗೊತ್ತಿರೋ ಪ್ರಕಾರ ಕೋರ್ಟಲ್ಲಿ ನೀವು ವಿಚಾರಣೆಗೆ ಅಂತ ಹೋದಾಗ ಒಂದು ಶೀಟಲ್ಲಿ ಕೇಸ್ ನಂಬರೆಲ್ಲ ಹಾಕಿ ಒಂದು ಬೋರ್ಡಲ್ಲಿ ಇಟ್ಟಿರ್ತಾರೆ, ಇವತ್ತಿಂತಿಂಥ ಕೇಸ್ಗಳು ವಿಚಾರಣೆ ಇದೆ ಅಂತ.
ನ್ಯಾಯಾಂಗ ತನ್ನ ಕೆಲಸವನ್ನ ಮಾಡಿದೆ, ನ್ಯಾಯಾಂಗ ತನ್ನ ಕೆಲಸವನ್ನ ಮಾಡಿದೆ. ಹೌದು,
ಆ ವಿಚಾರಣೆ ಇದ್ದಾಗ ಈ ಪೊಲೀಸ್ ಠಾಣೆಯಿಂದ ಒಬ್ಬ ಪೊಲೀಸ್ ಕೂಡ ಅಲ್ಲಿ ಹೋಗಿರ್ತಾರೆ.
ಹೌದು,
ಅವ್ರೇನು ಮಾಡಬೇಕು, ಯಾವ ವ್ಯಕ್ತಿಯನ್ನು ಹಾಜರುಪಡಿಸ್ಬೇಕಾಗಿದೆಯೋ ಅಥವಾ ಯಾವ ವ್ಯಕ್ತಿ ಕೋರ್ಟ್ಗೆ ಹಾಜರುಪಡಿಸ್ಬೇಕಾಗಿದೆಯೋ ಮಾಹಿತಿ ಕೊಡ್ತಾರೆ, ಏ ನಿಮ್ಮದು ಕೇಸಿದೆ ರೀ ಬಂದ್ಬಿಡಿ ಅಂತ.
ಫೋನ್ ಮಾಡಿ ಕರೆದು ಕೂರಿಸ್ತಾರೆ, ಹೌದು, ಸೂಚಿಸ್ತಾರೆ, ಹೌದು. ಇವರು ಆಗ್ಲೇ ಸುಳ್ಳು ಹೇಳಿದ್ರು, ಆಗ್ಲೇ ಒಂದ್ ಸುಳ್ಳು ಹೇಳಿದ್ರು, ಅವ್ರ ಗೊತ್ತೇ ಇಲ್ಲ ಕೇಸು ಅಂತ ಹೇಳ್ತಾ ಇದ್ದಾರೆ.
ಹಿಂಗಿದ್ದಾಗ ಇದು Bail ಕೊಡೋಕ್ಕೊಂದು, ಅರೆಸ್ಟ್ ಮಾಡೋಕ್ಕೊಂದು, ಅದಕ್ಕೆ ಎಂಜಿನ್ ಬೇರೆ ಬೇರೆ ಅಂತ ಹೆಂಗಿದು ಕತೆ?
ಅವಾಗ್ಲೇ ಅವರೇ ಹೇಳಿದ್ರು, ಅವ್ರು ರಿಮೈಂಡ್ ಮಾಡಿ ನೋಡಿ,
ಅವ್ರಿಗೆ
ಹಾಂ,
ಅವ್ರ ಕೇಸೇ ಗೊತ್ತಿಲ್ಲ 15 ಅಂತ ಯಾರಿಗೂ
ಹೌದು, ಈಗಲೂ
ಹೆಂಗೆ ಗೊತ್ತಾಗಲ್ಲ?
ಗೊತ್ತಿಲ್ದಂಗೆ ಒಂದು ಕೇಸನ್ನ ಮಾಡೋಕ್ಕಾಗಲ್ಲ.
ಹೇಳ್ತೀನಿ, ಈಗೇನ್ ಹೇಳ್ತಾ ಇಲ್ಲ, ಶ್ರೀಕಾಂತ್ ಪೂಜಾರಿ ಗೊತ್ತಾಗಿಲ್ಲ.
ಇವ್ರು ಹೇಳ್ತಾರೆ ಬಿಡಿ ರಾಜಕೀಯ
ಓಕೆ
ಸಿದ್ದರಾಮಯ್ಯ ಆದೇಶ ಕೊಟ್ಟು
ಕಾರಣಕ್ಕೂ. ನಂದು ಇದು ಒಂದ್
ಸರ್,
ಹುಡುಕ್ಸವ್ರೆ ಯಾವ್ಯಾವ
ಪ್ರಶ್ನೆ, ನಂದೊಂದ್ ಪ್ರಶ್ನೆ, ಬೇರೆ ಪ್ರಶ್ನೆ
ಒಂದು ನಿಮಿಷ ನಿಮಿಷ
ಸ್ಟೇಷನ್ ಅಲ್ಲಿ
ಇದೆ.
ಸರ್ ಸರ್ ಸರ್
ರಾಮ ಭಕ್ತರ ಮೇಲೆ ಕೇಸ್ ಇದೆ, ಅದನ್ನ ರಿಪೋರ್ಟ್ ನನಗ್ ಮಾಡಿ ಅಂತ
ಇವತ್ತು ಕರಸೇವಕರು ಪಾಪ ಒಬ್ರ
Ramachari sir, Ramachari sir,
ಮಾಡಿಸ್ಕೊಂಡು
ಬಗ್ಗೆ ಇವ್ರು ಮಾತಾಡ್ತಾ ಇದ್ದಾರೆ.
sir sir ಈ ಲಾನಲ್ಲಿ
ಇಡೀ ಕರ್ನಾಟಕದಲ್ಲಿ
ಯಾರು ರಾಮ ಭಕ್ತರ ಮೇಲೆ ಏನ್
ಸರ್ ಇಲ್ಲಿ
ಎಷ್ಟು
ಕೇಸ್ ಇದೆ ಅಂತ ಸಿದ್ದರಾಮಯ್ಯ
ಇಲ್ಲಿ ಸತೀಶ್
ಕರಸೇವಕರ ಮೇಲೆ
ಹುಡುಕ್ಸಿದ್ದಾರೆ ಸರ್.
ಸತೀಶ್ ಸತೀಶ್ ಸತೀಶ್
ಸರ್
ಇವ್ರು ಹೋಗಿ ನಿಂತಿದ್ದಾರೆ ಇವತ್ತು.
ಒಂದು ನಿಮಿಷ ನಿಮಿಷ ಒಂದು ನಿಮಿಷ ನಿಮಿಷ ಸತೀಶ್ ಸತೀಶ್ ರಾಮಾಚಾರಿ ಅವರು ಒಂದು ನಿಮಿಷ ಒಂದು
ಅಲ್ಲ, ಸಿದ್ದರಾಮಯ್ಯ ಹುಡುಕ್ಸಿದ್ದಾರೆ ಕೇಸು.
ನಾನು ಮಾತಾಡ್ತೀನಿ.
ನಿಮಿಷ, ನಾನೊಂದು ಮಾತು ಹೇಳ್ಬಿಡ್ತೀನಿ. Unknowing is no excuse. ನನಗೆ ಗೊತ್ತಿರಲಿಲ್ಲ ಅನ್ನೋದು ವಿನಾಯಿತಿಗೆ ಒಂದು ದಾರಿ ಅಲ್ಲ ಅಂತ ಕಾನೂನಲ್ಲೇ ಇರೋದು.
ಅಲ್ಲ, ಹೌದು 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 ಹೌದು.
Unknowing is no excuse, all are equal before the law, some are more equal ಅಂತ.
ಅಲ್ಲ ಅದು
All are equal before the
ಅದಲ್ಲ,
sir ಹಂಗಲ್ಲ.
law, some are more equal ಅಂತ
equal ಅಷ್ಟೇ.
ಅಲ್ಲ ಕೇಳಿ,
ಹೇಳಿ. ಸೊ ಇಲ್ಲಿ
ಇವ್ರು ಹೇಳ್ತಾ ಇರೋದು ಅದೇ ರೀತಿನೇ.
ignorance of law is not excuse. ಅದು
Correct, ನನಗೆ
ನೋಡಿ
ಒಪ್ಕೋತೀನಿ ನಾನು, ಇಲ್ಲ ಅಂತ ಅಲ್ಲ.
ಗೊತ್ತಿರಲಿಲ್ಲ, ನನಗೆ ಗೊತ್ತಾಗಿರ್ಲಿಲ್ಲ ಅನ್ನೋದು ಕೇಸ್ ಗೊತ್ತು
ಅದನ್ನ ದುರುಪಯೋಗ
ನೋಡಿ
ಹೆಂಗ್ ಅವ್ರಿಗೆ ಗೊತ್ತಿಲ್ಲ.
ಪಡಿಸ್ಕೊಂಡಿರೋದು ಅದನ್ನೇ. ಈಗ ಮುಖ್ಯಮಂತ್ರಿ
ಸತೀಶ್ ಫೈನ್ ಫೈನ್,
ನೋಡಿ
ಇವತ್ತು
ಎಸ್ ಸರ್, ಲಾಸ್ಟ್
ಸರ್,
ಒಂದು
ಸರ್ ನಾನು ಬರ್ತೀನಿ.
ಈಗ ಬೇರೆ ಬೇರೆ ಇರಿ ಸರ್,
ಜನಾಂಗವನ್ನ ನೀವು
ಹಾಂ,
ಬೇರೆ ಬೇರೆ ನೋಡಿ ಪ್ರಕರಣಗಳಲ್ಲಿ ದಾಖಲಾಗಿದ್ದಾರೆ.
ತುಷ್ಟೀಕರಣ ರಾಜಕೀಯ ಮಾಡಕ್ಕೋಸ್ಕರ ಹುಡುಕ್ಸಿದೀರಾ
ಹ್ಞೂ
ಆ ಒಂದು ಪ್ರಕರಣಗಳಲ್ಲಿ
ನೀವು ರಾಮ ಭಕ್ತ.
ಫೈನ್ ಸರ್, ಸರ್ ಅವ್ರು ಮಾತಾಡ್ಬಿಡಿ ಸರ್.
ಆರೋಪಿಯಾಗಿ ಅವರು ಶ್ರೀಕಾಂತ್ ಪೂಜಾರಿ ಅವರು ಬೇಕಾಗಿದ್ದಾರೆ. ಅದನ್ನ ಅವ್ರೇನು ಅಂದ್ರೆ ಒಂದು ಕಾನೂನಿನ ಪರಿಮಿತಿಯಲ್ಲಿ ಒಂದು ನೋಟಿಸ್ ಅನ್ನ ಇದು ಮಾಡಿ ಅವ್ರನ್ನ ಬಂಧಿಸುವಂತ ಕೆಲಸ ಮಾಡಿದ್ದಾರೆ. ಆದ್ರೆ ನಾನು ಹೇಳ್ತಾ ಇದ್ನಲ್ಲ, ಇವತ್ತುವರೆಗೂ ಈ ಒಂದು ಕರಸೇವಕ ಒಂದು ವಿಚಾರನ ಈ ಚುನಾವಣಾ ಸಂದರ್ಭದಲ್ಲಿ ಇವತ್ತು ಒಂದು ಒಳ್ಳೆ ಒಂದು ಕೆಲಸ ನಡೀತಾ ಇದೆ, ರಾಮ ಮಂದಿರ ಅಂತ ದೇವಸ್ಥಾನ ಕಟ್ಟಿ ಉದ್ಘಾಟನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇವ್ರಿಗೆ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಈ ವಿಚಾರಗಳನ್ನ ತಗೊಂಡು ಬಂದಿರೋದು ತುಂಬಾನೇ ದುರಂತ.
ಎಲ್ಲಾರು ಅದೇ ಹೊಟ್ಟೆ ಉರಿ ಬಂದ್ಬಿಟ್ಟಿರೋದು ಅಲ್ಲ. ಹಿಂದೂಗಳ
ಹ್ಞೂ
ಎಷ್ಟು ಜನ ಕರಸೇವಕರು ಇವತ್ತು ಎಷ್ಟೋ ಜನದ ಮೇಲೆ ಪ್ರಕರಣ ಇದೆ, ಎಷ್ಟು ಕರಸೇವಕರ ಒಂದು ಕೇಸ್ಗಳಲ್ಲಿ ಹೋಗಿ bjp ನವ್ರು ಕೂತಿದ್ದೀರಾ ಇವತ್ತು ನನ್ನನ್ನು
ಹ್ಞೂ ಹ್ಞೂ
ಇವತ್ತು ಕೂರ್ತೀವಿ, 1000
ಕೇಳಿ.
ಬಂಧಿಸಿ ಅಂತ
ಎಸ್
ಜನಕ್ಕೂ ಕೂರ್ತೀವಿ,
ನಾಚಿಕೆ
ಎಸ್ ಎಸ್ ಎಸ್
ನಾಳೆನೂ ಕೂರ್ತೀವಿ.
ಆಗ್ಬೇಕು ಇವ್ರಿಗೆ.
ಹಾಂ,
ಎಷ್ಟೋ
ಎಸ್ ಎಸ್
ನಮ್ಮ ಕರಸೇವಕರ, ನಾವು ಎಲ್ಲ ಕರಸೇವಕರ ಪರ ಇದೀವಿ.
ಸಾವಿರಾರು ಪ್ರಕರಣಗಳು, ಸಾವಿರಾರು ಜನ ಕರಸೇವಕರು ಕೂತಿದ್ದಾರೆ ನೋಡಿ.
ಹ್ಞೂ ಹ್ಞೂ
ಇವ್ರದ್ದು ಹೇಳ್ತಾನ,
ಹಿಂದೂ ಹಿಂದೂ ಕಾರ್ಯಕರ್ತರ
ಹ್ಞೂ
bjp ಒಂದು ಮುಖವಾಡ ಅಂದ್ರೆ ಯಾವ್ಯಾವ ಸಂದರ್ಭ ಬಂದಾಗ ಇವರು ಮುಖವಾಡಗಳನ್ನ ಯಾವ್ಯಾವ ರೀತಿ ಚೇಂಜ್ ಮಾಡ್ತಾರೆ ಅಂತ ಇಡೀ ಧರ್ಮ ರಕ್ಷಕರಿಗೆ, ಹಿಂದೂ ಕಾರ್ಯಕರ್ತರಿಗೆ ಗೊತ್ತಾಗಿದೆ.
ಪರ ಇದೀವಿ, ಅದರಲ್ಲಿ ಸ್ಪಷ್ಟತೆ ಸರ್, ಅದು ಅದ್ರಲ್ಲಿ ಏನಿಲ್ಲ. 1000 ಜನ ಇದ್ರು ರಾಮ ಮಂದಿರದ ಪರ ಹೋರಾಟ ಮಾಡಿದಂತ ಪ್ರತಿ ಕಾರ್ಯಕರ್ತರ ಪರ bjp ಇರ್ತದೆ. ರಾಮ ಮಂದಿರದ ಪರ ಹೋರಾಟ ಮಾಡಿದ ಪ್ರತಿ ಕಾರ್ಯಕರ್ತರ
ಓಕೆ.
ಇವತ್ತು ನಾವು ತುಂಬಾ ರೆಸ್ಪೆಕ್ಟ್ ಮೇಲೆ ನಾನು ಮಾತಾಡ್ತಾ ಇದ್ದೀನಿ.
ಪರ bjp ಇರ್ತದೆ. ಅದರಲ್ಲೇನು ಎರಡು
ಹ್ಞೂ
ಇವ್ರಿಗೆ ಬೇಕಾದಾಗ ಹಿಂದೂ
ಮಾತಿಲ್ಲ ಸರ್. ನಮಗ್
ಸರ್ ಎಷ್ಟೋ
ಕಾರ್ಯಕರ್ತರನ್ನ ತಗೊಂಡ್ಬಂದು ಮುಂದೆ
ಬೇಕಾದಾಗಂತಲ್ಲ,
ಹ್ಞೂ
ನಿಲ್ಲಿಸ್ತಾರೆ,
ಪ್ರತಿಯೊಬ್ಬ ರಾಮ ಭಕ್ತರ
ಎಸ್,
ಕರಸೇವಕರನ್ನು ಮುಂದೆ
ಪರವಾಗಿ,
ಅವ್ರನ್ನೂ ಬಲಿ ಕೊಡ್ತಾ ಇರೋದವ್ರೆ,
ನಿಲ್ಲಿಸ್ಕೊತಾರೆ, ರಾಜಕೀಯ ಬೇಳೆನ ಬೇಯಿಸ್ಕೊಂತಾರೆ.
ಪ್ರತಿಯೊಬ್ಬ ರಾಮ ಭಕ್ತರ ಪರವಾಗಿ,
bjp ಅವ್ರನ್ನ ಬಲಿ
ಓಕೆ.
ಪ್ರತಿಯೊಬ್ಬ
ಕೊಡ್ತಾ ಇದ್ದಾರೆ
ರಾಜಕೀಯ ಬೇಳೆನ
ಕಾರ್ಯಕರ್ತರ ಪರವಾಗಿ
bjp ಅವರು, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಬೇಯಿಸ್ಕೊಂಡು ಎಲೆಕ್ಷನ್ ಅನ್ನ ಫೇಸ್ ಮಾಡ್ಬೇಕು ಇಷ್ಟೇ, ಇವ್ರದ್ದು ಇನ್ನೇನು ಇಲ್ಲ.
bjp ನಿಂತೇ ನಿಲ್ತದೆ. ರಾಮ ಭಕ್ತರ ಪರವಾಗಿ, ರಾಮ ಕಾರ್ಯಕರ್ತರ
ಇದುವರೆಗೂ
ಮಾಂತೇಶ್ ಅವರು ಫೈನಲ್
ಎಸ್ ಸರ್,
ಪರವಾಗಿ bjp
ಕರಸೇವಕರು
ಎಸ್ ಸರ್,
ನಿಲ್ತದೆ.
ಎಷ್ಟು ಜನ ಇದ್ದಾರೆ?
ಅವ್ರು ಮಾಂತೇಶ್ ಅವ್ರ time fine
ಅವ್ರಿಗೆ ನ್ಯಾಯ ಕೊಟ್ಟಿದ್ದಾರಾ? ನ್ಯಾಯ ಕೊಟ್ಟಿದ್ದಾರಾ?
ಎಲ್ಲರಿಗೂ ನ್ಯಾಯ,
fine final
ಹೇಳಿ
ನಮ್ಮ ಕೈಲಿ
ಇವರು
ಸರ್.
ಆಗಿರೋಷ್ಟು ಸಹಾಯ
ಪ್ರೊಟೆಸ್ಟ್
fine
ಆಯ್ತು
ಮಾಡ್ತೀವಿ, ಅವ್ರ ಜೊತೆಗೆ
Mahantesh
ಮಾಡಿದಾರಾ?
ನಿಲ್ತೀವಿ.
ಆಯ್ತು ಆಯ್ತು
okay.
ನಾವು
ರಾಮಾಚಾರ್ಯ ಅವರೇ,
ನಾವು
ಕೇಳ್ತಾ ಇದೀವಿ,
Mahantesh
ಮಾಡ್ತೀವಿ, ನಾವು
ಎಸ್ ಎಸ್ ಮುಗಿ
ಯಾವಾಗ ಮಾಡ್ತೀರಾ?
ಆಯ್ತು ಆಯ್ತು. ಸತೀಶ್ ಅವರು
ಸರ್, ಆಯ್ತು
ಮಾಡ್ತಾ ಇದೀವಿ. ನಿಮ್ಗೇನ್
ಚುನಾವಣೆವರೆಗೂ
ಲಾಸ್ಟು
ಬೇಕದು?
ಮಾಡ್ತಾರೆ, ಆಮೇಲೆ ಮಾಡಲ್ಲ ಅವರು
ಆಯ್ತಾ, ಒಂದು ನಿಮಿಷ ಸತೀಶ್ ಆಯ್ತು. ಮಾಂತೇಶ್ ಅವ್ರು.
ಸರ್.
ಅಷ್ಟೇ. ನಿಮ್ಗೆ ರಾಜಕೀಯ ವಸ್ತು ಇದು.
ಸರ್, ಈ ರಾಜ್ಯದ ಮುಖ್ಯಮಂತ್ರಿಗಳು ಬಸವಣ್ಣನ ತತ್ವದ ಅಡಿಯಲ್ಲಿ, ಬಸವಣ್ಣನ ಹಾದಿಯಲ್ಲಿ ನಡಿಬೇಕಂತ ಹೇಳಿ ಪ್ರಮಾಣ ಮಾಡ್ಕೊಂಡು ಬಂದಿದ್ದವರು.
ಹ್ಞೂ ಓಕೆ.
ಅದಕ್ಕೆ 1,000 ಕೋಟಿ ಮುಸಲ್ಮಾನರು ಕೊಡ್ತಾರೆ, ಬಸವಣ್ಣನ್ ಕೊಟ್ಟಿಲ್ಲ ಅವರು.
ನೋ ರಾಮಾಚಾರ್ಯ ಅವರೇ, ನಾನು ಮಾತನಾಡೋರಿಗೆ ಮಾತನಾಡುವಾಗಿಲ್ಲ, ನಿಮಗೆ ಹಕ್ಕಿಲ್ಲ.
ಅಲ್ಲ, ಎಲ್ಲಾ ಡಿಬೇಟ್ ಅವರೇ ಮಾತಾಡ್ತಾರ, ಅವ್ರು ಹೇಳಲ್ಲ ಇವ್ರು.
ನಾನು ಮಾತನಾಡುವವರಿಗೆ ನಾಚಿಕೆ ಆಗಲ್ಲ ನಿಮಗೆ, ಸುಮ್ಮನೆ
ಬಸವಣ್ಣಂಗೆ
ಸಿದ್ದರಾಮಯ್ಯನವರು
ಕೂತ್ಕೊಳ್ಳಿ.
1,000 ಕೋಟಿ ಕೊಟ್ಟಿಲ್ಲ ಅವರು,
ಹೇಳಂತಾನು, ಎಲ್ರು ಮೇಲಂತ ಅಂತಾರೆ.
ನೀವು ಅದನ್ನೆಲ್ಲ ಮಾತಾಡೋ ಹಕ್ಕಿಲ್ಲ.
ಮುಸಲ್ಮಾನರು ಕೊಟ್ಟು.
ಹ್ಞೂ
ಅಣ್ಣ ಬಸವಣ್ಣನ ಹಾದಿಯಲ್ಲಿ ಸಿದ್ದರಾಮಯ್ಯ ನಡೆದಿದ್ದಾರೆ. ಅವರು ಇವತ್ತೇ ಬೇಕಾರೆ ಅದೇ ಶ್ರೀಕಾಂತ್ ಪೂಜಾರಿ ಅವರು ಸಿದ್ದರಾಮಯ್ಯನ ಮೇಲೆ ಆರೋಪ ಮಾಡಲಿ, ಈ ರಾಜ್ಯದ ಮುಖ್ಯಮಂತ್ರಿಗಳು ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾರೆ. ಇವತ್ತೇ ಅವ್ರ ಮಕ್ಕಳಲ್ಲಿ ತಂದೆ ತಾಯಿಯವ್ರಿಗೆ ಹಿಡ್ಕೊಂಡು ಹೇಳಿ.
ಹ್ಞೂ
ಆದರೆ ಇವತ್ತಿಗೂ ಸಹ ನಮ್ಮ ಸರ್ಕಾರ ಶ್ರೀಕಾಂತ್ ಪೂಜಾರಿ ವಿಷಯದಲ್ಲಿ ಯಾವತ್ತೂ ಬಂದಿಲ್ಲ.
ಹ್ಞೂ
ಅದರಲ್ಲಿಯೂ ಸಹ ವಿಶೇಷವಾಗಿ bjp congress ನವರು ಅನ್ನೋದು ತತ್ವ ಸಿದ್ದರಾಮಯ್ಯ ಇಲ್ವೇ ಇಲ್ಲ.
ಹ್ಞೂ
ನಾವು ಸಹ ರಾಮನ ಭಕ್ತರ್ರಿ, ರಾಮನ ಅಯೋಧ್ಯೆ ಸಲ ನಮ್ದು ಕಂಡು ಬರ್ತೀವ್ರಿ.
ಅಯ್ಯೋ, ಅಫಿಡೇವಿಟ್ ರಾಮನೇ ಇಲ್ಲ ಅಂತ ಅಫಿಡೇವಿಟ್ ಹಾಕಿರೋರು ಹಮಾಸ್ ಅಂತ ಒಂದು ಸಂಘಟನೆಗೆ ಬಹಿರಂಗವಾಗಿ ಸಪೋರ್ಟ್ ಮಾಡುವಂತ ಪಕ್ಷ, ಒಂದು ರಾಜಕೀಯ ಪಕ್ಷದ ದುರಂತ ಸರ್.
ನೋ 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 ಇದೆಲ್ಲ ಅದರ ಜೊತೆ ನಾನು ಮಾತನಾಡ್ತಿದ್ ನೋ ಸಾಧ್ಯ ಇಲ್ಲ. ಇಲ್ಲಿ ಕೇಳಿ ರಾಮಾಚಾರ್ಯ ಅವರೇ, ಕೊನೆಯದಾಗಿ ರಾಮಾಚಾರ್ಯ ಅವರೇ, ನಿಮ್ಮ ಸರ್ಕಾರ ನಡೆದಾಗ ನೋ, ನಿಮ್ಮ ಸರ್ಕಾರ
ವಿದೇಶಿ ನೆಲದ ಭಯೋತ್ಪಾದಕರಿಗೆ ಇವರು ಸಪೋರ್ಟ್ ಮಾಡ್ತಾರೆ. ಇದಕ್ಕಿಂತ
ಅಲ್ಲ, ಜನರ
ಲಾಸ್ಟ್, ನಿಮ್ಮ
ಏನ್ ದುರಂತ ಸರ್?
ಸಮಸ್ಯೆ ಬಗ್ಗೆ ಮಾತಾಡಲ್ಲ, ನಿಮ್
ಸರ್ಕಾರ ಇದ್ದಾಗಲೂ ಸಹ
ವಿದೇಶಿ ನೆಲದ
ದುರಂತ, bjp
ನೀವು
ಭಯೋತ್ಪಾದಕರಿಗೆ ಒಂದು ರಾಜಕೀಯ
ಅವ್ರ ದುರಂತ
ಮಾಡ್ಬೇಕಿತ್ತಲ್ರಿ.
ಪಕ್ಷ ರೆಸೊಲ್ಯೂಷನ್
ಕರ್ನಾಟಕದಲ್ಲಿ.
ನಾನು ಕೊನೆಯದಾಗಿ
ಮಾಡ್ತಾರೆ, ನಾವು
ಜನಸಾಮಾನ್ಯರ ವಿಚಾರದ
ಹೇಳ್ತೀನಿ ಸರ್,
ಹಮಾಸಿಗೆ ಸಪೋರ್ಟ್ ಮಾಡ್ತೀವಿ ಅಂತ.
ಬಗ್ಗೆ ಮಾತಾಡಿಲ್ಲ,
ಇದೆಲ್ಲ bjp ಅವರ
ಇವರಿಂದ ಏನು
ಬರ
ಮಕ್ಕಳು,
ನಿರೀಕ್ಷೆ ಮಾಡ್ತೀರಾ ನೀವು?
ಪರಿಹಾರದ ಬಗ್ಗೆ
ಈ
bjp
ಮಾತಾಡಿಲ್ಲ,
ದೇಶ ಏನ್ ನಿರೀಕ್ಷೆ ಮಾಡ್ತದೆ
ಅವರಿಗೆ ಬೇರೆ ಕೆಲಸ ಇಲ್ಲ
ಅನುದಾನ ತರೋಲ್ಲಿ ವಿಫಲ ಆಗಿದ್ದೀರಾ,
ಗೊತ್ತಾಯ್ತಾ? ಇವತ್ತು ನಿನ್ನೆ ಎಲ್ಲ
ಸರ್.
ಬೆದರು ಬೊಂಬೆ ತರ
ನೋ ನೋ,
ಮಾಧ್ಯಮಗಳಲ್ಲಿ ತೋರಿಸ್ತಾ ಇದ್ರಿ,
ಸಂಸದರು
fine sir, fine fine fine
ಒಂದು
bjp ಅವರಿಗೆ ಬೇರೆ
ನಿಲ್ಲಿಸಿದ್ದೀರಾ.
ದೇವಸ್ಥಾನಕ್ಕೆ ಒಬ್ಬ congress
ಕೆಲಸ ಇಲ್ಲ.
fine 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 fine.
ಕಾರ್ಯಕರ್ತ ಒಬ್ಬ ಮಂತ್ರಿ
Thank you thank you
bjp ಅವರು bjp ಅವ್ರನ್ನ
ಕರೀತಾರೆ, ಸಭೆ
thank you thank you
ಕೊಲೆ ಮಾಡ್ತಾ ಇದ್ದಾರೆ ಅನ್ನೋದು ವಾಸ್ತವ ಆಗ್ತಾ ಇದೆ.
ದೇವಸ್ಥಾನದೊಳಗ್ ಬಾ ಅಂತ. ಎಲ್ಲಿ ದೇವಸ್ಥಾನದೊಳಗ್ ನಾನು ಹೋದ್ರೆ
thank you
bjp ಅವರು
thank you thank you thank you
Muslim vote ಬೀಳಲ್ಲ
bjp ಅವ್ರನ್ನ
Ramachari ಅವರೇ, Thank you
ಅಂತ.
ಮುಗಿಸುವಂತ ವ್ಯವಸ್ಥೆ ಮಾಡ್ತಾ ಇದೆ.
Mahantesh ಅವರೇ, thank you Satish Kumar ಅವರೇ.
ಅದು ಸರಿಯಾದ ಕ್ರಮವಲ್ಲ, ಇನ್ಮೇಲೆ ಅರ್ಥ ಮಾಡ್ಕೊಳ್ಳಿ.
ನೋಡೋಣ, ಈ ವಿಚಾರಗಳು ಯಾವತ್ತು ನ್ಯಾಯಾಂಗದ ಚೌಕಟ್ಟಲ್ಲಿ ಯಾವ ವಿಷಯ ಇರಬೇಕು, ರಾಜಕೀಯ ಚೌಕಟ್ಟಲ್ಲಿ ಯಾವ ವಿಷಯ ಇರಬೇಕು, ಕನ್ಫ್ಯೂಷನ್ ಆಗುವಷ್ಟರ ಮಟ್ಟಿಗಿನ ಬೆಳವಣಿಗೆಗಳಲ್ಲಿ ಆಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಪ್ಪಿರೋರಿಗೆ ಶಿಕ್ಷೆ ಆಗಲಿ, ತಪ್ಪು ಮಾಡಿದವರು ಆಚೆ ಬರಲಿ. ಆದರೆ ರಾಜಕೀಯ ಪಕ್ಷಗಳು ತನಗೆ ಅನುಕೂಲವಾಗಿದ್ದಾಗ ತನ್ನ ಮೂಗಿನ ನೇರದ ದಾಳಗಳನ್ನು ಉರುಳಿಸೋದು ಬಿಟ್ಟುಬಿಡಲಿ ಅಂತ ಹೇಳ್ತಾ.